ಆರೋಗ್ಯಕ್ಕೋಸ್ಕರ ಪ್ರಯತ್ನಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ನಮ್ಮ ಆರೋಗ್ಯಕ್ಕಾಗಿ ನಾವು ಮಾಡಬೇಕಾಗಿರುವಂಥ ಕ್ರಿಯೆಗಳಲ್ಲಿ ಅಗ್ನಿ, ವಾಯು, ಆಕಾಶ, ಭೂಮಿಗಳನ್ನು ನಾವು ಸಂಪೂರ್ಣವಾಗಿ ಸಮರ್ಥವಾಗಿ ಉಪಯೋಗಿಸ್ಕೊಂಡಿದ್ದಾಗ ನಮಗದು ಉಪಯೋಗ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇಲ್ದಿರೋ ಆರೋಗ್ಯ ಪರಿಣಾಮಗಳ ಮೇಲೆ ಪ್ರಭಾವ ಬೀಳುತ್ತೆ. ಅಗ್ನಿ, ವಾಯು, ಆಕಾಶ, ಭೂಮಿ, ನೀರು, ಈ ಪಂಚಭೂತಗಳನ್ನು ನಾವು ನಮ್ಮ ಕೈಗಳ ಮೂಲಕನೇ ಕಂಟ್ರೋಲ್ ಮಾಡ್ಕೋಬಹುದು. ನಮ್ಮ ಶರೀರದಲ್ಲಿ, ಭೂಮಿನಲ್ಲಿ ಮತ್ತು ಆಕಾಶದಲ್ಲಿರುವಂಥ ಈ ಒಂದು ಅದ್ಭುತವಾದ ಶಾರೀರ ನಿರ್ಮಾಣನ ನಾವು ಪ್ರಾಮಾಣಿಕವಾಗಿ ನಮ್ಮ ರೋಗ ರುಜಿನಗಳು ಬರದಂಗೆ ತಡೆಯೋದಕ್ಕೆ ಉಪಯೋಗಿಸ್ಕೊಂಡ ರೀತಿ ಅತ್ಯಂತ ಅಮೂಲ್ಯವಾದ್ದೇನು ಅಂತ ಹೇಳಿದರೆ, ಇವನ್ನ ನಾವು ಇವತ್ತು ಮಾಡ್ತಾ ಇರುವಂಥ ಒಂದು ಮುದ್ರ ಏನು ಅಂತ ಹೇಳಿದ್ರೆ ವರ್ಚಸ್ ಮುದ್ರ, ಕಾಂತಿ ಮುದ್ರ, ಪ್ರಕಾಶ ಮುದ್ರ ಅಂತಲೂ ಹೇಳ್ಬೋದು. ಇದು ಕುಂಭ ಮುದ್ರ. ಇದನ್ನು ಮಾಡುವಾಗ ಎಡಗೈನ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಮಾಡ್ಕೋಬೇಕು. ಬಲಗೈ ಈ ಬೆರಳು ಮಧ್ಯಭಾಗ ಸೇರಿಸಿ ಈ ಹೆಬ್ಬೆರಳನ್ನ ಆದಷ್ಟು ದೃಢವಾಗಿ ಇಟ್ಕೊಂಡು ಹೋಗ್ತದೆ. ಈ ರೀತಿ ಮಾಡೋದ್ರಿಂದ ನಮಗೆ ಮುಖದಲ್ಲಿ ಪ್ರಕಾಶ ಆಗುತ್ತೆ. ಜೊತೆಯಲ್ಲಿ ನಮ್ಮ ಸರ್ಕ್ಯುಲೇಟರಿ ಸಿಸ್ಟಮ್ ಅಂದರೆ ನಮ್ಮ ವ್ಯಾನ ಪ್ರಾಣ, ನಮ್ಮಲ್ಲಿರುವಂಥ ರಕ್ತ ಚಲನ ಮತ್ತು ಸಮರ್ಪಕವಾಗಿ ಸಾಮರಸ್ಯವಾಗಿ ನೀರನ್ನ ನಾವು ಪೂರೈಸ್ಕೋಬಹುದು. ನೀರಿನ ಅಂಶನಲ್ಲಿ ಇರುವಂಥ ತೊಳನಾಟಗಳು ಏದೇ ರೀತಿಯಲ್ಲಿ ವ್ಯತ್ಯಾಸಗಳಿದ್ದಾಗ ಅದು ಸಂಪೂರ್ಣವಾಗಿ ಮಾಲಿನ್ಯರಹಿತವಾಗಿ ಇಟ್ಕೊಳ್ಳೋದಕ್ಕೆ ನಾವು ಮಾಡುವಂಥ ಒಂದು ಪ್ರಯತ್ನನೇ ಈ ಮುದ್ರ. ಈ ಮುದ್ರದಿಂದ ನಮಗೂ ಮುಖದಲ್ಲಿರುವಂಥ ಸೊಕ್ಕುಗಳು, ಆ ಕಾಂತಿಹೀನವಾಗಿರುವಂಥದ್ದು ಇವೆಲ್ಲ ಹೋಗಿ ಪ್ರಕಾಶವಂತವಾಗಿ ಆಗುತ್ತೆ. ಶೈನಿಂಗ್, ಗ್ಲೋನೆಸ್ ಅಂತ ಕರಿತೀವಿ ಇದನ್ನ. ಕಣ್ಣಿನ ದೃಷ್ಟಿ, ಕಿವಿ ಮತ್ತು ನಮಗೆ ಯಾವುದೇ ರೀತಿಯಲ್ಲಿ ಈ ಸೈನೆಟಿಕ್ ಪ್ರಾಬ್ಲಮು ಕೆಲವರು ಕಡಿಮೆ ಆಗಿದೆ. ಈ ರೀತಿಯಲ್ಲಿ ಪ್ರತಿಯೊಂದೂ ಮುದ್ರೆಗಳಿಂದ ನಮ್ಮ ಸಂಪೂರ್ಣ ಆರೋಗ್ಯ ಚೈತನ್ಯ ಶಕ್ತಿನ ತುಂಬ್ಕೋಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಇದರ ನಾನು doctor Subbaiah, B H M S, diploma yoga, P G diploma psychology. ರೋಗರಹಿತವಾಗಿ ಆನಂದವಾಗಿ ನಮ್ಮ ಜೀವನನ ನಾವು ಸಮರ್ಪಕವಾಗಿ ನಿರ್ವಹಣೆ ಮಾಡೋದಕ್ಕೆ ಹೇಗೆ ನಮ್ಮ ಯೋಗ ಮುದ್ರಾ ಮಿಕ್ಕಿರೋ ಎಲ್ಲ ರೀತಿಯಲ್ಲಿ ಕೆಮಿಕಲ್ ಫ್ರೀ ಲೈಫ್ನ ನಾವು ಲೀಡ್ ಮಾಡಬಹುದು ಅನ್ನೋದಕ್ಕೆ ಹೇಳ್ಕೊಡುವಂಥದ್ದು. ಇದನ್ನು ಪ್ರತಿಯೊಂದರಲ್ಲಿನೂ ನಮಗೂ ಒಂದು ಅದ್ಭುತಗಳಿದೆ. ಆ ಅದ್ಭುತಗಳನ್ನ ನಾವು ಸಾಮರಸ್ಯವಾಗಿ, ಸಾನುಕೂಲವಾಗಿ ನಮ್ಮ ಶರೀರಕ್ಕೆ ಬೇಕಾಗಿರೋ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಆ ಉಪಯೋಗಿಸ್ಕೊಂಡ ವಿಧಾನ ನಾವು ಕಲ್ತರೆ ನಮ್ಗೆ ಯಾವುದೇ ರೀತಿಯಲ್ಲಿ ರೋಗ ರುಜಿನಗಳು ಇರೋದಿಲ್ಲ. ಜೊತೆಯಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನವನ್ನ ಆನಂದಮಯವಾಗಿ ಜೀವಿಸಬಹುದು. ಆ ಜೀವನ ಪದ್ಧತಿನೇ ಇದೊಂದು ವಿಧಾನಗಳಲ್ಲಿ ಅತ್ಯಂತ ಮುಖ್ಯವಾದದ್ದು, ಅಮೂಲ್ಯವಾದದ್ದು. ನಾವು ಯೋಗ ಅಂದ ತಕ್ಷಣ ಆಸನಗಳು, ಪ್ರಾಣಾಯಾಮಗಳು ಅದು ಇದು ಅನ್ಕೊಂಡ್ವಿ. ಅದ್ರ ಜೊತೆನಲ್ಲಿ ಮುದ್ರಾ, ಬಂಧ, ಕ್ರಿಯಾಸ್ ಎಲ್ಲ ಇದೆ. ಎಲ್ಲದರಲ್ಲಿ ಕೆಲವಾದರೂ ನಾವು ಕಲಿತು ರೋಗಮುಕ್ತರಾಗಿ ಆನಂದಮಯ ಜೀವನ ನಡೆಸಿದಾಗ ಎಲ್ಲರಿಗೂ ತೃಪ್ತಿಯಾಗುತ್ತೆ. ತೃಪ್ತಿಕರ ಜೀವನನೇ ಮಾನವರಿಗೆ ಬೇಕಾಗಿರುವಂಥ ಒಂದು ಆನಂದ. ಈ ಆನಂದನ ನಾವು ಬೇರೆ ರೀತಿಯಲ್ಲಿ ತಗೊಂಡ ಬದಲಾಗಿ ನಮ್ಮಲ್ಲಿರುವಂಥ ಈ ಪಂಚಭೂತಗಳನ್ನ ವಿನಿಮಯ ಮಾಡಿಕೊಂಡು, ಅಂದ್ರೆ ವಿನಿಮಯ ಅಂತ ಹೇಳಿದ್ರೆ ಆಕಾಶ, ಭೂಮಿ ಇದರಲ್ಲಿ ಮಿಲನ ಮಾಡಿ ಆ ವಿಶ್ವಶಕ್ತಿ ಆಕರ್ಷಣೆ ಮಾಡೋದ್ರಿಂದ ನಮಗೂ ಯಾವುದೇ ರೀತಿಯಲ್ಲಿ ರೋಗ ರುಜಿನಗಳು ಇರೋದಿಲ್ಲ ಮತ್ತು ಅದ್ಭುತವಾದ ಜೀವನ ಮಾಡಬಹುದು ಅಂತೇಳಿ ಹೇಳ್ತೀನಿ. Thank you. Be happy. Have a great.